ಕರ್ನಾಟಕ ಮರಾಠ ಕ್ಷತ್ರಿಯ ಪರಿಷತ್ ಚನ್ನಗಿರಿ ಘಟಕ ವತಿಯಿಂದ ಜೀಜಾಬಾಯಿ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಗ್ಲೋಬಲ್ ಕಾಲೇಜಿನಲ್ಲಿ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಗ್ಲೋಬಲ್ ಕಾಲೇಜಿನ ಸಂಸ್ಥೆಯ ಮುಖ್ಯಸ್ಥರಾದ ಎಂಆರ್ ಸಂತೋಷ್ ಕುಮಾರ್ ಉದ್ಘಾಟಿಸಿದರು. ಅವರು ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನು ಅದರಲ್ಲೂ ಜೀಜಾಬಾಯಿ ಅವರ ಜನ್ಮದಿನಾಚರಣೆಯನ್ನು ಸಂತೋಷಪೂರ್ವಕವಾಗಿ ಆಚರಿಸುತ್ತಿದ್ದೇವೆ ಎಂದು ತಿಳಿಸಿದರು. ಪ್ರಸ್ತಾವಿಕವಾಗಿ ಮಾತನಾಡಿದ ಪರಿಷತ್ನ ಕಾರ್ಯದರ್ಶಿಯಾದ ಸತೀಶ್ ಪವರ್ ಮಾತನಾಡಿ, ಜೀಜಾಬಾಯಿ ಮತ್ತು ಶಿವಾಜಿ ಮತ್ತು ಹಿಂದೂ ಧರ್ಮದ ಬಗ್ಗೆ ಮಾತನಾಡಿ ಕಾರ್ಯಕ್ರಮದ ರೂಪವೇಷ ಬಗ್ಗೆ ತಿಳಿಸಿದರು. ಸಭೆಯಲ್ಲಿ ಉಪನ್ಯಾಸಕರಾಗಿ ಕುಮಾರಿ ಡಾ. ತೇಜಸ್ವಿನಿ ಉಪನ್ಯಾಸಕರು ಗ್ಲೋಬಲ್ ಕಾಲೇಜ್ ಇವರು ಜೀಜಾಬಾಯಿಯ ಜೀವನ ಸಾಧನೆ ಮತ್ತು ಶಿವಾಜಿಯನ್ನು ಬೆಳೆಸಿದ ವ್ಯಕ್ತಿತ್ವದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ರಾಮಾಯಣ ಮಹಾಭಾರತದ ಕಥೆಗಳನ್ನು ಜೀಜಾಬಾಯಿ ಶಿವಾಜಿಗೆ ಬಾಲ್ಯದಲ್ಲಿ ತಿಳಿಸಿ ಛತ್ರಪತಿ ಶಿವಾಜಿಯ ನಾಯಿ ಪರಿವರ್ತಿಸಿದರು ಎಂದು ತಿಳಿಸಿದರು. ತಾಯಿಯೇ ಮೊದಲ ಗುರು, ನಾರಿ ಒಲಿದರೆ ನಾರಿ ಮುನಿದರೆ ಮಾರಿ ಎಂಬಂತೆ ಸ್ತ್ರೀಯ ಪಾತ್ರದ ಬಗ್ಗೆ ತಿಳಿಸಿದರು. ಅವರು ಕ್ಷೇತ್ರ ಸಮನ್ವಯ ಅಧಿಕಾರಿಯಾದ ಡಾ. ಶಂಕರಪ್ಪ ಎಸ್ ಶಿವಾಜಿ ಮತ್ತು ಜೀಜಾಬಾಯಿ ಜೀವನ ಮತ್ತು ಸಾಧನೆ ಬಗ್ಗೆ ತಿಳಿಸಿದರು. ವಿದ್ಯಾರ್ಥಿಗಳ ಓದಿನ ಬಗ್ಗೆ ತಿಳಿಸಿದರು. ಸಭೆಯಲ್ಲಿ ಉಪಾಧ್ಯಕ್ಷರಾದ ಅಣ್ಣಜಿರಾವ್ ಮಾತನಾಡಿ, ಜೀಜಾಬಾಯಿ ಜೀವನದ ಸ್ತ್ರೀ ಪಾತ್ರದ ಬಗ್ಗೆ ಹಾಗೂ ಶಿವಾಜಿಯ ಬಗ್ಗೆ ಮಾತನಾಡಿದರು. ಸಭೆಯಲ್ಲಿ ಪರಿಷತ್ತಿನ ಅಧ್ಯಕ್ಷರಾದ ಸವಿತಾ ಭಾಗವಹಿಸಿದ್ದರು. ಗ್ಲೋಬಲ್ ಕಾಲೇಜಿನ ಉಪನ್ಯಾಸಕರಾದ ಅನಿಲ್ ಕುಮಾರ್ ನಿರೂಪಣೆ ಮಾಡಿದರು. ಸಭೆಯಲ್ಲಿ ಪ್ರಭು ಜಗದೀಶ್, ಶ್ವೇತಾ, ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.